Guys, welcome back to Meghana Bittu Kannada vlogs. ಇವತ್ತು ನಾವು ವಿಸಿಟ್ ಮಾಡ್ತಾ ಇರೋದು ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆಗೆ. ಬನ್ನಿ ನೋಡೋಣ. ನರಸಿಂಹಸ್ವಾಮಿ ಟೆಂಪಲ್ಲು ಇದು, ಗಂಗಮ್ಮ ಟೆಂಪಲ್ಲು ಗಾಯ್ಸ್. ಇಲ್ಲಿ ನೋಡಿ, ತುಂಬ ಜನ ತುಂಬೋಗ್ಬಿಟ್ಟಿದ್ದಾರೆ. ಲೈಟಿಂಗ್ಸ್ ಎಲ್ಲ ತುಂಬ ಸಖತ್ತಾಗಿತ್ತು, ಚೆನ್ನಾಗಿತ್ತು, ಯೂನಿಕ್ ಆಗಿತ್ತು. ಶಾಪಿಂಗ್ ಎಲ್ಲ ಮಾಡ್ಬೋದು ಗಾಯ್ಸ್ ಇಲ್ಲಿ. ಬಾಗಿಲ್ಗೆ ಹಾಕೋ ತೋರಣಗಳು ಫುಲ್ ಚೀಪ್ ಆ್ಯಂಡ್ ಬೆಸ್ಟೇ ಇಲ್ಲಿ. ಮತ್ತು ಇಲ್ಲಿ ಫೇಮಸ್ ಆಗಿರೋದೇ ಕಡಲೆಕಾಯಿ. ಕಡಲೆಕಾಯಿ ರಾಶಿ ರಾಶಿ ಕಡಲೆಕಾಯಿ ಹಾಕಿದ್ದಾರೆ, ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ಏನಪ್ಪ ಅಂದರೆ ಹುರ್ದಿರೋದು ಮತ್ತು ಬೇಯಿಸಿರೋದು ಎಲ್ಲ ಥರ ಕಡಲೆಕಾಯಿ ಸೇಲ್ ಮಾಡ್ತಾಯಿದ್ರು. ಗೈಸ್, ಇಲ್ಲಿ ನೋಡಿ ಗೈಸ್, ಇದು ಕಾರ್ದು, ಇದೊಂಥರ ಗೇಮು. ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ ಇಲ್ಲಿ ಕರ್ಕೊಂಬಂದರೆ. ನೀವು ಕರ್ಕೊಂಬನ್ನಿ ಗೈಸ್. ಮತ್ತು ಇಲ್ಲಿ ನೋಡಿ, ಇದು ಡ್ರ್ಯಾಗನ್ ಬೋಟು ಎಷ್ಟು ಹೈಟ್ ಹೋಗುತ್ತೆ ಗೊತ್ತಾ ಗೈಸ್ ಇದು. ಇಲ್ಲಿ ನೋಡಿ, ಇದು ಬೈಕ್ ರೈಡು. ನೋಡೋಕ್ಕೆ ಎಷ್ಟು ಅದ್ಭುತವಾಗಿದೆ ಗೈಸ್ ಇದೆಲ್ಲ. ತುಂಬ ಖುಷಿಯಾಗುತ್ತೆ ಮಕ್ಕಳು ಆಡ್ತಾಯಿದ್ರೆ. ಇಲ್ಲಿ ನೋಡಿ ಗೈಸ್, ಜೇಂಟ್ ವೀಲು. ಯಪ್ಪ, ಭಯನೇ ಆಗುತ್ತೆ ಗೈಸ್ ಇದು ನೋಡ್ತಾ ಇದ್ರೆ. ಇಲ್ಲಿ ಶಾಪಿಂಗ್ ಐಟಮ್ಸು 20, 30, 40, 50 ರುಪೀಸ್ಗೆಲ್ಲ ಸಿಗುತ್ತೆ. ಇಲ್ಲಿ ನೋಡಿ ಗೈಸ್, ಟ್ಯಾಟು 1 ಇಂಚು 20 ರುಪೀಸ್ ಅಂತೆ. ಜಾತ್ರೆಯಲ್ಲೆಲ್ಲ ಕಮ್ಮಿನೇ ಇರುತ್ತೆ ಗೈಸ್. ಇದು ನೋಡಿ ಗೈಸ್, ವಾಸು ಮನೇಲಿಡೋಕ್ಕೆ ತುಂಬ ಚೆನ್ನಾಗಿದೆ ಗೈಸ್ ಇದು. ರೆಡ್ಡು, ವೈಟು, ಯೆಲ್ಲೋ, ಪರ್ಪಲ್ಲು ಎಲ್ಲ ಕಲರ್ಸು ಇದೆ. ನೋಡೋಕ್ಕೆ ತುಂಬ ಯೂನಿಕ್ ಆಗಿತ್ತು, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ ಗೈಸ್.
ಗೈಸ್, ಅಪ್ಪು ಸರ್ ಫೋಟೋ ಹಾಕ್ತಿದ್ದಾರೆ ಮೊಬೈಲ್ ಕ್ಯಾಪ್ ಮೇಲೆ. ಇಲ್ಲಿ ಮನೆಗೆ ಬೇಕಾಗಿರೋ ಐಟಮ್ಸು ಮತ್ತು ಬ್ರಾಸ್ ಐಟಮ್ಸು ನಿಮಗೆ ಎಲ್ಲ ಥರದ್ದು ಇಲ್ಲಿ ಸಿಗುತ್ತೆ.